ರೈತ ಬಂಧುಗಳೇ, ಒಂದು ಸತ್ಯ ಕೇಳಿ. ಕರ್ನಾಟಕದಲ್ಲಿ ಸೌರ ಪಂಪ್ ಯೋಜನೆ ಇದೆ. ಆದರೆ ಇನ್ನು ಬಹಳಷ್ಟು ರೈತರಿಗೆ ಈ ವಿಷಯವೇ ಗೊತ್ತಿಲ್ಲ. ಇನ್ನು ಕೆಲವರಿಗೆ ತಪ್ಪು ಮಾಹಿತಿ ನೀಡಿ ಹಣ ಕೂಡ ಮೋಸ ಮಾಡಲಾಗುತ್ತಿದೆ. ನಿಮಗೂ ಸೌರ ಪಂಪ್ ಬೇಕಾ? ಹಾಗಾದರೆ ಈ ವಿಡಿಯೋಗೆ ಒಂದು ಕ್ಷಣಕ್ಕೂ ಮಿಸ್ ಮಾಡಬೇಡಿ. ನಮಸ್ಕಾರ ರೈತ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ SLR Public Info channel. ಇವತ್ತಿನ ಈ ವಿಡಿಯೋ ಕರ್ನಾಟಕದ ಎಲ್ಲ ರೈತರಿಗೆ ಅತ್ಯಂತ ಮುಖ್ಯ ಮಾಹಿತಿ ಕೊಡುತ್ತಿದೆ. ಬಹಳ ಜನ ಕೇಳುತ್ತಿದ್ದಾರೆ, ಕರ್ನಾಟಕದ ಸೌರ ಪಂಪ್ ಯೋಜನೆ ಇದೆಯಾ, ನಮಗೂ ಅರ್ಜಿ ಹಾಕಬಹುದಾ? ಇವತ್ತು ಈ ಎಲ್ಲ ಪ್ರಶ್ನೆಗಳಿಗೆ ಸಂಪೂರ್ಣ ಮತ್ತು ಸ್ಪಷ್ಟ ಉತ್ತರ ಕೊಡ್ತೀನಿ. ದಯವಿಟ್ಟು ವಿಡಿಯೋವನ್ನು ಕೊನೆಯವರೆಗೂ ನೋಡಿ. ರೈತ ಬಂಧುಗಳೇ, ಈ ಯೋಜನೆಯ ಹೆಸರು ಪ್ರಧಾನಮಂತ್ರಿ ಕುಸುಮ್ ಯೋಜನೆ, ಅಂದರೆ PM-KUSUM Component-C. ಈ ಯೋಜನೆಯನ್ನು ಭಾರತ ಸರ್ಕಾರ ಮಾರ್ಚ್ 2019ರಲ್ಲಿ ಪ್ರಾರಂಭಿಸಿದೆ. ಇದೀಗ ಮುಖ್ಯ ಪ್ರಶ್ನೆ, ಕರ್ನಾಟಕದಲ್ಲಿ ಈ ಯೋಜನೆ ಇದೆಯಾ? ಉತ್ತರ ಸ್ಪಷ್ಟವಾಗಿದೆ, ಹೌದು. PM-KUSUM Component-C ಯೋಜನೆ ಕರ್ನಾಟಕ ರಾಜ್ಯದಲ್ಲಿ ಲಭ್ಯವಿದೆ. ಈ ಯೋಜನೆಯನ್ನು ಕರ್ನಾಟಕ ಸರ್ಕಾರ ವಿದ್ಯುತ್ ಇಲಾಖೆ ಮತ್ತು ಕೃಷಿ ಇಲಾಖೆ ಒಟ್ಟಿಗೆ ಜಾರಿಗೆ ತರುತ್ತಿದೆ. ಆದರೆ ಒಂದು ವಿಷಯ ನೆನಪಿಟ್ಟುಕೊಳ್ಳಿ, ಎಲ್ಲ ಜಿಲ್ಲೆಗಳಲ್ಲಿ ಒಂದೇ ಸಮಯಕ್ಕೆ ಈ ಯೋಜನೆ ಆರಂಭವಾಗಿಲ್ಲ. ಈಗಾಗಲೇ ಈ ಯೋಜನೆ ಮಂಡ್ಯ, ಚಿಕ್ಕಬಳ್ಳಾಪುರ, ಮೈಸೂರು ಮತ್ತು ಇನ್ನು ಕೆಲವು ಜಿಲ್ಲೆಗಳಲ್ಲಿ ಹಂತ ಹಂತವಾಗಿ ಜಾರಿಗೆ ಬರುತ್ತಿದೆ. ಎಲ್ಲ ಜಿಲ್ಲೆಗಳಲ್ಲಿ ಒಂದೇ ಸಮಯಕ್ಕೆ ಆರಂಭವಾಗುತ್ತಿಲ್ಲ. ಅದಕ್ಕಾಗಿ ನಿಮ್ಮ ತಾಲೂಕು ಅಥವಾ ಹೋಬಳಿಯಲ್ಲಿ ಯೋಜನೆ ಇದೆಯಾ ಅನ್ನೋದನ್ನು ಖಂಡಿತವಾಗಿ ಚೆಕ್ ಮಾಡಬೇಕು. ನಿಮ್ಮ ಜಿಲ್ಲೆಯ ಹೆಸರನ್ನು ಕಮೆಂಟ್ನಲ್ಲಿ ಬರೆಯಿರಿ, ನಿಮಗೆ ಮಾಹಿತಿ ಕೊಡ್ತೀನಿ. ಈ ಯೋಜನೆ ಎದಕ್ಕಾಗಿದೆ? ನಿಮ್ಮ ಹೊಲದಲ್ಲಿ ಈಗಾಗಲೇ ಕರೆಂಟ್ ಪಂಪ್ ಅಥವಾ ಡೀಸೆಲ್ ಪಂಪ್ ಇದ್ದರೆ ಸರ್ಕಾರ ಈ ಪಂಪ್ಸೆಟ್ ಅನ್ನು ಸೌರ ವಿದ್ಯುತ್ ಮೂಲಕ ಓಡಿಸಲು ಸಹಾಯ ಮಾಡುತ್ತದೆ. ಅಂದರೆ ಸೂರ್ಯನ ಬೆಳಕು ನೀರಾಗಿ ಬದಲಾಗುತ್ತದೆ. ಈ ಯೋಜನೆಯಿಂದ ರೈತರಿಗೆ ಆಗುವ ಲಾಭಗಳು: ಕರೆಂಟ್ ಬಿಲ್ ಬಹುತೇಕ ಶೂನ್ಯ, ಡೀಸೆಲ್ ಖರ್ಚು ವರ್ಷಕ್ಕೆ ಸುಮಾರು 30,000 ರೂಪಾಯಿಯಿಂದ 50,000 ರೂಪಾಯಿ ಉಳಿಕೆ, ಹಗಲು ಹೊತ್ತಲ್ಲೇ ನೀರು ಹಾಯಿಸಬಹುದು, ಲೋಡ್ ಶೆಡ್ಡಿಂಗ್ ಸಮಸ್ಯೆ ಇಲ್ಲ, ಬೆಳೆ ಉತ್ಪಾದನೆ ಹೆಚ್ಚಾಗುತ್ತದೆ. ಇದು ನಿಜವಾಗಿಯೂ ರೈತರಿಗೆ ವರದಾನವಾದ ಯೋಜನೆ. ಅರ್ಜಿಯ ಕೊನೆಯ ದಿನಾಂಕ ಗಮನಿಸಿ. ಈ ಹಂತದ ಕೊನೆಯ ದಿನಾಂಕ 31 ಮಾರ್ಚ್ 2026. ಆದರೆ ಜಿಲ್ಲೆವಾರು ಸೀಟುಗಳು ಬೇಗ ತುಂಬುತ್ತವೆ. ಸೀಟುಗಳು ಮುಗಿದರೆ ಅರ್ಜಿ ಸ್ವೀಕರಿಸುವುದಿಲ್ಲ. ಆದ್ದರಿಂದ ತಡ ಮಾಡಬೇಡಿ. ಅರ್ಜಿಯನ್ನು ಸಲ್ಲಿಸುವ ವಿಧಾನ ಎರಡು ಮಾರ್ಗಗಳು. ಮೊದಲನೇದು ಆನ್ಲೈನ್ ಅಧಿಕೃತ ವೆಬ್ಸೈಟ್ pmkusum.mnre.gov.in. Farmer login apply ಮೇಲೆ ಕ್ಲಿಕ್ ಮಾಡಿ, ನಿಮ್ಮ ಮಾಹಿತಿ ತುಂಬಿ, ಅಗತ್ಯ ದಾಖಲೆಗಳನ್ನು ಅಪ್ಲೋಡ್ ಮಾಡಿ ಅರ್ಜಿ ಸಲ್ಲಿಸಿ. ಬೇಕಾಗುವ ದಾಖಲೆಗಳು: ಆಧಾರ್ ಕಾರ್ಡ್, RTC ಪಹಣಿ, ಬ್ಯಾಂಕ್ ಪಾಸ್ಬುಕ್. ಎರಡನೆಯದು ಆಫ್ಲೈನ್ ವಿಧಾನ. ನಿಮ್ಮ ಹತ್ತಿರದ HESCOM, BESCOM, GESCOM, MESCOM ಕಚೇರಿಗೆ ಅಥವಾ ತಾಲೂಕು ಕೃಷಿ ಕಚೇರಿಗೆ ಹೋಗಿ ಅಲ್ಲಿ ಅರ್ಜಿ ಸಲ್ಲಿಸಿ. ನಮಗೆ PM-KUSUM Component-C ಸೌರ ಪಂಪ್ ಯೋಜನೆಗೆ ಅರ್ಜಿ ಹಾಕಬೇಕು ಎಂದು ಹೇಳಿದರೆ ಅವರು ಮಾರ್ಗದರ್ಶನ ಕೊಡುತ್ತಾರೆ. ಯಾವುದೇ ಅನುಮಾನ ಇದ್ದರೆ ಸರ್ಕಾರಿ ಸಹಾಯವಾಣಿ 1551 1800 180 1551 ಟೋಲ್ ಫ್ರೀ ಕರೆ ಮಾಡಿ ನಿಮ್ಮ ಭಾಷೆಯಲ್ಲಿ ಮಾಹಿತಿ ಪಡೆಯಬಹುದು. ಒಂದು ಅತ್ಯಂತ ಮುಖ್ಯ ಎಚ್ಚರಿಕೆ, ಯಾವುದೇ ದಾಖಲೆಗಳಿಗೆ ಹಣ ಕೊಡಬೇಡಿ, ಏಜೆಂಟ್ ಮಾಹಿತಿ ಮರುಳಾಗಬೇಡಿ. ಸರ್ಕಾರದ ಯೋಜನೆಗಳು ಸರ್ಕಾರಿ ಕಚೇರಿಗಳಲ್ಲಿ ಉಚಿತವಾಗಿ ಸಿಗುತ್ತದೆ. ಕೊನೆಯಾಗಿ ಒಂದು ಮನವಿ, ಈ ಯೋಜನೆ ಕರ್ನಾಟಕ ರೈತರಿಗೆ ಇದೆ, ಆದರೆ ಎಲ್ಲೆಲ್ಲೂ ಒಂದೇ ಸಮಯಕ್ಕೆ ಇಲ್ಲ. ನಿಮ್ಮ ತಾಲೂಕು ಕಚೇರಿಗೆ ಹೋಗಿ ಮಾಹಿತಿ ಪಡೆದು ಅರ್ಜಿ ಹಾಕಿ. ಈ ವಿಡಿಯೋ ಒಬ್ಬ ರೈತನಾದರೂ ಉಪಯೋಗವಾಗಬಹುದು, ಅದೇ ನಮ್ಮ ಸಂತೋಷ. ಈ ಮಾಹಿತಿ ಉಪಯೋಗವಾದರೆ ಲೈಕ್ ಮಾಡಿ, ರೈತ ಸ್ನೇಹಿತರಿಗೆ ಜೊತೆ ಶೇರ್ ಮಾಡಿ, SLR Public Info ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಯಾವುದೇ ಪ್ರಶ್ನೆ ಇದ್ದರೆ ಕಮೆಂಟ್ನಲ್ಲಿ ಕೇಳಿ. ಜೈ ರೈತ, ಜೈ ಕರ್ನಾಟಕ. ಮುಂದಿನ ವಿಡಿಯೋಗಳಲ್ಲಿ ನಿಮ್ಮ ತಾಲೂಕುಗಳಲ್ಲಿ ಯೋಜನೆ ಇದೆಯಾ, ಹೇಗೆ ಗೊತ್ತಾಗುತ್ತದೆ, ಅರ್ಜಿ ರಿಜೆಕ್ಟ್ ಆದರೆ ಏನು ಮಾಡಬೇಕು, ಸಬ್ಸಿಡಿ ಎಷ್ಟು ಸಿಗುತ್ತದೆ ಅನ್ನೋದನ್ನು ವಿವರವಾಗಿ ಹೇಳ್ತೀನಿ. ಯಾವುದೇ ವಿಷಯ ಮೊದಲು ಬೇಕು ಕಮೆಂಟ್ನಲ್ಲಿ ಬರೆಯಿರಿ.